Sudeep sir.
ನಮ್ಮ ಬಾಸ್
ಸುದೀಪ್ ಸರ್.
ಸುದೀಪ್ ಸರ್. ನಂಗೆ ಯಾಕೋ ಇವರು ರೇಖಾ ಮೇಡಮ್.
ನಿಮಿಷ.
ಅಲ್ಲ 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 ಅಲ್ಲ,
ಏಯ್ ಸರೋಜಮ್
ಅವರು ಓಲ್ಡ್ ಸೀನಿಯರ್ ಆರ್ಟಿಸ್ಟ್.
ಏ ಅವ್ರ ಹೆಸರು ಬರ್ತಾ ಇಲ್ಲ ಬಾಯಿಗೆ, ಅವ್ರ ಹೆಸರು ಬರ್ತಾ ಇಲ್ಲ. ಮಂಜುಳಾ ಅವರು,
ಎಸ್,
ಏ ಸೂಪರ್ ಮಗ.
ಇದು ಕಷ್ಟ ಇದೆ
Rakshita,
ಅಲ್ಲ.
Jayanthi madam, Aarti madam,
ಏ
ಏಯ್ ಇವರು ನಮ್ಮ ಸರ್. ನಿಮ್ಮ ಜೊತೆ ಜೊತೆ Anirudh sir,
Anirudh sir, Anirudh sir,
Anirudh
Anirudh sir. ಏಯ್ ದರ್ಶನ್ ಸರ್,
ಆ ಆ ಆ ಆ ದರ್ಶನ್ ಸರ್, ಸೌಂದರ್ಯ ಅವರು.
ಸೌಂದರ್ಯ ಅವರು, ಸೌಂದರ್ಯ ಮೇಡಮ್. ಎಸ್,
ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಕಣ್ಣು ಮರೆಯಕ್ಕಾಗತ್ತ ಅವ್ರ ಕಣ್ಣು.
ಕಣ್ಣಲ್ಲಿ. ಏ ಸಾಧು ಕೋಕಿಲ.
ಏ ಶಂಕರ್ ನಾಗ್ ಅವರು,
ಎಸ್,
ಓ ಸೂಪರ್ ಮಚ್ಚ.
ರುಕ್ಮಿಣಿ ವಸಂತ್,
ಹಾ, ಎಸ್.
Ramya.
Ramya.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ಇವತ್ತು ನಮ್ಮ ಜೊತೆಗೆ ಆಪರೇಷನ್ ಲಂಡನ್ ಕಫೆ ಚಿತ್ರತಂಡ ಇದೆ. ಸೊ ಇದು ಕನ್ನಡ ಚಿತ್ರರಂಗದಲ್ಲಿರುವಂತಹ ಸೆಲೆಬ್ರಿಟಿಗಳ ಇಮೇಜಸ್. ನಾನು ಅವರ ಒಂದೊಂದು ಭಾಗ, ಅಂದ್ರೆ ಸಪೋಸ್ ಕಣ್ಣು ಆ ಥರ ಎಲ್ಲ ತೋರಿಸ್ತಾ ಹೋಗ್ತೀನಿ, ಅದು ಯಾರು ಅಂತ ನೀವು ಹೇಳಬೇಕು, ಓಕೆನಾ?
ಓ ಏ
ಈ ರೀತಿ ಇರುತ್ತೆ.
ಒಂಚೂರ್ ಹತ್ರ ತೋರ್ಸಿ.
ನನ್ಗೆ ಹತ್ರ ಬರ್ಬೇಕು.
ಫಸ್ಟ್ ಫಸ್ಟ್ ಇಮೇಜ್
ಅಣ್ಣವ್ರು ಅಣ್ಣವ್ರು ಅಣ್ಣವ್ರು, ನಾನ್ ಫಸ್ಟ್ ನಾನ್ ಫಸ್ಟ್ ಹೇಳಿದ್ದು ಅಣ್ಣವ್ರು.
ಇದು ಡಾಕ್ಟರ್ ರಾಜ್ಕುಮಾರ್. ಅದಿತ್ತು ನಾವು
ಅರ್ಧ ತೋರ್ಸುವಾಗ್ಲೇ ಹೇಳ್ದೆ ನಾನು ಅಣ್ಣವ್ರು ಅಂತ.
ಅಲ್ಲ ಸಂದೀಪ್, ನೀವೇ ಫಸ್ಟ್ ಅದನ್ನ ಝೂಮ್ ಮಾಡಿ ತೋರಿಸಿ ಒಂಚೂರು.
ಹೌದು
ಹೌದಾ?
ಝೂಮ್ ಆಗ್ಬೇಕಲ್ಲ ನಮ್ಗೆ.
ಈಗ ಝೂಮ್ ಮಾಡ್ಬೇಕಾ?
ನಾನು ಇವತ್ತು ಸ್ಪೆಕ್ಸ್ ಹಾಕೊಂಡಿರೋದು
ಹಾ, ಅಲ್ಲ ಅದೇ ಬಿಡಿ,
ಓಕೆ,
ಒಳ್ಳೇದಾಯ್ತು,
ಕೊಡಿ ಹೆಚ್ಚುಗಳು.
ಎಸ್ ಎಸ್, ಖಂಡಿತ ಅಣ್ಣವರು.
ಏನು ಕಾಣ್ತಾನೆ ಇರ್ಲಿಲ್ಲ. ನಾನ್ first,
Yes yes yes,
ಹೌದು
ನಾನ್ ಗೆದ್ದಿದ್ದು.
ಹೌದೌದು.
nice nice.
ಹೌದು, ಓಕೆ
ಹಾ
ನಾನು ಅರ್ಧ ನೋಡಿನೇ ಹೇಳ್ದೆ.
ಓಕೆ, ನೆಕ್ಸ್ಟ್ ನೋಡ್ತೀನಿ, ನಂಗೆ ಏನಾದ್ರು ಗೊತ್ತಾಗತ್ತಾ ಅಂತ.
ಇವ್ರಿಗೆ ತೋರ್ಸ್ಬಿಡಿ ನೀವು. ಏ ನೀವು ಒಂಚೂರು ಪಕ್ಕಕ್ಕೆ ಬನ್ನಿ.
ಯಾಕೆ
ಏ ಇವ್ರನ್ನಿಲ್ಲ
Okay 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 okay, next next ಪ್ರಶ್ನೆ. ಹತ್ತಿದೆ ಹತ್ತಿದೆ, ವರಿ ಮಾಡ್ಕೋಬೇಡಿ.
ಅವ್ರು ಫಸ್ಟೇ ನೋಡಿದ್ರು.
ಇಲ್ಲ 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 ಇಲ್ಲ, ಅವ್ರಿಗೆ ಗೊತ್ತಾಗಲ್ಲ ನೋಡಿ, ಹಿಂಗಿದೆ ಈಗ.
ನಾನು
ಈಗ ಅವ್ರು ಹೇಳಿದ್ರು ಝೂಮ್ ಮಾಡಿ ಇಟ್ಕೊಳ್ಳಿ ಅಂತ.
ಓ ಇದು ಸಾಕು ಅಷ್ಟು.
ಹಂಗೆ ಹಂಗೆ ಹೇಳಕ್ಕಾಗುತ್ತೆ?
ಓಕೆನಾ?
ಇನ್ನೊಂದ್
ಹಾ
ಓಕೆ, ನೆಕ್ಸ್ಟ್ ನೆಕ್ಸ್ಟ್.
ಸ್ವಲ್ಪ ಇದ್ ಮಾಡಿ.
ಏ ಸಾಧು ಕೋಕಿಲ್ರ.
ಏ ಶಂಕರ್ ನಾಗ್ ಅವರು.
Yes,
ಓ ಸೂಪರ್ ಮಚ್ಚ.
correct, Shankar Nag.
ಏ ಕ್ರೇಜಿ ಮಚ್ಚ,
ಏ
Okay, next.
Too good.
ಏ ಇವ್ರು ಏ ನಿಮ್ದು ಇವಿಲ್ಲ ಈಗ.
ಅರೆ ನೋಡೋಣ. ಸುದೀಪ್ ಸರ್,
ನಮ್ಮ boss
Sudeep sir.
Sudeep sir, Sudeep sir, Sudeep sir.
Yes, exact
ನೀವು ಜಸ್ಟ್ ಹೆಂಗ್ ತೋರಿಸಿದ್ರು ಗೊತ್ತಾಗುತ್ತೆ ಬಿಡಿ.
ಅಲ್ವಾ?
ಆ ಕೈಯೇ ಗೊತ್ತಾಗ್ಬಿಡುತ್ತೆ ಅವ್ರದ್ದು. ಆ ಕೈಯೇ ಗೊತ್ತಾಗ್ಬಿಡುತ್ತೆ.
Sudeep sir.
Okay, Next.
Sudeep sir.
ಏನ್ ಇಷ್ಟೊಂದು ಈಸಿ ಇದೆಯಾ?
ಹ್ಞೂ ಮತ್ತೆ
ಏಯ್ ದರ್ಶನ್ ಸರ್.
ಆ ಆ ಆ ಆ ದರ್ಶನ್ ಸರ್.
ನೋಡೋಣ. ಹೌದು,
The tattoo
ಇದು ರಾಬರ್ಟ್ ಇದ್ರಲ್ಲಿ ಯಾವ್ದು ಹೇಳಿ?
ಗೊತ್ತಾಗಲ್ಲ.
Robert
ಹ್ಮ್
ಅದು ಚೌಕ ಚೌಕಲ್ ಅದೇ.
Chowka Chowka.
ಕ್ಯಾರೆಕ್ಟರ್ ನೇಮ್ ರಾಬರ್ಟ್ ಅಲ್ಲ
ಪಾಪ ಇವ್ರೆ ಇವ್ರಿಗೆ ನೀವು ಬಿಡ್ತಾನೆ ಇಲ್ಲ. ನಾನೀಗ ತಡೀರಿ.
ನನ್ಗೆ ತೋರಿಸ್ತಾನೆ ಇಲ್ಲ ಕರೆಕ್ಟ್ ಆಗಿ.
ಹಾ, ನೋಡಿ
ನಂಗ್ ತೋರ್ಸು. ಹ
ಇದು ರಾಜೇಶ್ ಅಣ್ಣ. ಏಯ್ ಇವರು ನಮ್ಮ ಸರ್.
ಈ
ಆ ನಿಮ್ಮ ಜೊತೆ ಜೊತೆಲಿ
ಅನಿರುದ್ಧ್ ಸರ,
ಅನಿರುದ್ಧ್ sir.
ಅನಿರುದ್ಧ್ sir, Anirudh sir,
Anirudh sir.
ನೋಡೋಣ.
ಏ
ನಾನು ಹೇಳಿದ್ದ
ಅನಿರುದ್ಧ್ ಸರ್.
ಹೌದು,
ಹೌದು,
ನಾನು ಹೇಳಿದ್ದ
ನಾನು ಹೇಳ್ದೆ ನನ್ ಹೆಸರು ನನ್ಗೆ ಹೆಸರು ಒಂದು ಮರ್ತೋಗ್ಬಂದ ಹೆಸರು ಅಂದ್ರೆ ಆ ಪಾಯಿಂಟ್ ಬರ್ಲಿಲ್ಲ.
ಓಕೆ ಓಕೆ ಈಗ ಐದು ಜನರದ್ದು ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟಿದ್ದಾರೆ. ಎಲ್ಲೂ ನಾನು ಆನ್ಸರ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಓಕೆ, ನೆಕ್ಸ್ಟ್ ಈಗ ಹೀರೋಯಿನ್ಸ್. ಓಕೆನಾ? ಐದು ಜನ ಇದ್ದಾರೆ.
ಸೌಂದರ್ಯ ಅವರು, ಸೌಂದರ್ಯ ಮೇಡಮ್.
ಸೌಂದರ್ಯ ಅವರು.
ಎಸ್,
ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಕಣ್ಣು ಮರೆಯಕ್ಕಾಗತ್ತ ಅವ್ರ ಕಣ್ಣು?
ಕಣ್ಣಲ್ಲಿ
ವಾ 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 ವಾ, ನೋಡೋಣ. Yes, correct.
Nice.
ಪಾಪ ಇವ್ರಿಗೊಂದು ತೋರ್ಸೋಣ.
ಅದೇ ನಂಗೆ ಅನ್ಸ್ಕೊಂಡ್ರೆ ನಂಗೆ ಯಾಕೋ ಇವರು
ಪ್ರಸುಧ ಅವರು.
ನಿಮಿಷ.
ರೇಖಾ ಮೇಡಮ್. ಅಲ್ಲ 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 ಅಲ್ಲ,
ಏ ಸರೋಜಮ್ಮ,
ಅವರು ಓಲ್ಡ್ ಸೀನಿಯರ್ ಆರ್ಟಿಸ್ಟ್
ಏ ಅವ್ರ ಹೆಸರು ಬರ್ತಾ ಇಲ್ಲ ಬಾಯಿಗೆ, ಅವ್ರ ಹೆಸರು ಬರ್ತಾ ಇಲ್ಲ.
ಏ ಸರೋಜಮ್ಮ,
ಒಂದ್ ಅವ್ರ ಹೆಸರು ಫಸ್ಟ್ Starting ಹೇಳಿ,
Sarojadevi.
ಸರೋಜಾದೇವಿ ಮೇಡಮ್ ಅಲ್ಲ? ಹೌದಲ್ಲ?
ಫಸ್ಟ್ ಹೆಸರು ಹೇಳ.
ಹಾ,
ಸ್ಟಾರ್ಟಿಂಗ್ ಹೇಳಿ.
ಎಂ.
ಯಮ್ಮ ಮಹಾಲಕ್ಷ್ಮಿ.
ಮಾ ಗರಿ
ಯಾರು?
ಏ ನಾವು ಹೇಳಿಲ್ಲ ಅಂತ.
ದೇವ್ರೇ ದೇವ್ರೇ, ನಾವೇ ವಿನ್ ಆಗ್ಬೇಕು. ಓಕೆ, ರಾತ್ರಿ ಎಲ್ಲ
M
ಮಗ ಮೇಘ
ಕಷ್ಟಪಟ್ಟಿದೀವಿ ನಾವು ಫೋಟೋಗಳನ್ನ ಹುಡುಕೋದಕ್ಕೆ.
ಸೀನಿಯರ್ ಆರ್ಟಿಸ್ಟ್ ಮಾತ್ರ.
ಗೆಸ್ ಮಾಡ ಪಾರ್ಟಿ. ಚಲೋ ಪಟ್ಟ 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 ನೋಡಿ, ಅಲ್ಲಿ ಸಹ ತೋರಿಸಿ, ಹಾಗೆ ಝೂಮ್ ಝೂಮ್ ಔಟ್ ಮಾಡಿ ತೋರಿಸಿ ಇವಾಗ.
ಮಂಜುಳಾ ಅವರು,
ಎಸ್,
ಏ ಸೂಪರ್ ಮಗ, ಪಕ್ಕ ಪಾರ್ಟಿ. ಚಲೋ
ಕರೆಕ್ಟ್ ಆಗಿ ಹೇಳಿದ್ರಲ್ಲ ಮರ್ರೆ.
ಗ್ರೇಟ್ ಮಗ.
ಓಕೆ ಓಕೆ, ನೆಕ್ಸ್ಟ್ ಇದು ಆಲ್ಮೋಸ್ಟ್ ಗೊತ್ತಾಗತ್ತೆ ಅನ್ಸುತ್ತೆ.
ರಮ್ಯಾ
ರಮ್ಯಾ
ಮೇಡಮ್, ಎಸ್ ಕರೆಕ್ಟ್.
ಅವ್ರ ತುಟಿ ಗೊತ್ತಾಗ್ಬಿಡುತ್ತೆ.
ಇದು ಕಷ್ಟ ಇದೆ,
ರಕ್ಷಿತಾ ಒಂಚೂರು ಇನ್ನೊಂಚೂರು ಹಿಂಗ್ ಮಾಡಿ.
ಇನ್ನು ಚೂರು ಝೂಮ್ ಔಟ್ ಮಾಡಿ ನೋಡೋಣ.
ಝೂಮ್ ಔಟ್ ಮಾಡ್ಬೇಕಾ? ಓಕೆ,
ಏ ಏ ಕಲ್ಪನಾ ಅವರು ಕರೆಕ್ಟಾ? ಅಲ್ಲ,
ಅಲ್ಲ,
ಜಯಂತಿ ಮೇಡಮ್,
ಏ ಅವ್ರು ನಂಗೆ ಗೊತ್ತು, ಅವ್ರ ಹಾಡ್ ನಂಗೆ ಗೊತ್ತು.
ಹಾಡು ಹೇಳಿ,
ಏ ನಮ್ಮ ಇದು
ಒಂದು ಹಾಡು ಹೇಳಿ ಮೇಡಮ್.
ಎಷ್ಟು ಸರ್ ಮೂವಿ ಅಂತಲ್ಲ, ಯಾವುದು ಫಸ್ಟ್ ಮೂವಿ? ನಾಗರಾವ್ ಹೀರೋಯಿನ್
ಇವ್ರ ತಲೆಗೆ ಹುಳ ಬಿಟ್ಕೊಂಡು ನೋಡಿದ್ದು ಗ್ರೇಟ್.
ಜಯಂತಿ ಮ್ಯಾಮ್ ಅಲ್ವಾ?
ಅವ್ರದ್ದು ಸ್ಟಾರ್ಟಿಂಗ್ ಒಂದು ಇನಿಷಿಯಲ್ ಹೇಳಿ.
ಇನಿಷಿಯಲ್ ಹೇಳ್ಬೇಕಾ?
ಇದ್ದಾರೆ.
ಎ.
ಏ ಆಗತ್ತಿ.
ಆರತಿ ಮೇಡಮ್,
ಹಾ, ಕರೆಕ್ಟ್.
ಆ ಆ ಕರೆಕ್ಟ್.
ಎಡಕ್ಕಲ್ ಗುಡ್ಡದ ಮೇಲೆ.
ಹಾ
ನೆಕ್ಸ್ಟ್ ಅಬ್ಬಾ, ಇದು ಬೇಡ, ಝೂಮ್ ಹಾಕೋದು ಬೇಡ, ನೋಡುವ ಹೇಳಿ.
ರುಕ್ಮಿಣಿ ವಸಂತ್.
ಹಾ, ಎಸ್
ಹೌದಾ? ತೋರಿಸಿ ಫೋಟೋ ತೋರಿಸಿ.
Yeah yeah I like her smile.
ಹಾ ಓಕೆ.
ಎಸ್, ಫಿನಿಶ್ ಅಲ್ಲ, ಹತ್ತು ಬೇಗ ಫಿನಿಶ್ ಆಯ್ತು.
ನಾನೇ ಜಾಸ್ತಿ ಹೇಳಿರೋದು,
ಆಯ್ತು, ಹೌದೌದು ಹೌದು.
ಏ ಇದು ಹೌದು
ಎಂಟು ನನಗೆ.
ಇದ್ರಲ್ಲೆಲ್ಲ ಹೆಣ್ಮಕ್ಳು ತುಂಬಾ ಫಾಸ್ಟ್ ಇರ್ತಾರೆ.
ಮೇಘ ಸಮುದ್ರದ ಮಧ್ಯದಲ್ಲಿ ಏನಿದೆ ಗೊತ್ತಿಲ್ಲ, ಬಟ್ ಎಲ್ಲ artist.
Okay, over all London cafe ಜರ್ನಿಯನ್ನು ನಾವು ಮಾತಾಡಿದ್ವಿ. ಸೊ ಅದ್ರ ಮಧ್ಯೆ ಈ ತರ ಒಂದೆರಡು ಸೆಗ್ಮೆಂಟ್ ಅನ್ನ ಇಟ್ವಿ. ಏನಿಸ್ತು ನಿಮ್ಗೆ ಇವತ್ತು?
ಮಜಾ ಆಯ್ತು, ಎಂಜಾಯ್ ಮಾಡಿದ್ವಿ ಸೀರಿಯಸ್ಲಿ.
ಚೆನ್ನಾಗಾಯ್ತಾ? ಓಕೆ,
ಅಂದ್ರೆ ಎಲ್ಲ ದಿಕ್ಕಲ್ಲೂ ಹೋದ್ರು ನಾವು ಸಿನಿಮಾ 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 ಬಗ್ಗೆ ಮಾತಾಡ್ತಿದ್ವಿ ಕಂಟಿನ್ಯೂಸ್ ಆಗಿ.
ಹೌದು ಹೌದು.
ಡೆಫಿನೆಟ್ಲಿ ಟ್ವೆಂಟಿ ಏಯ್ತ್ ನವೆಂಬರ್ಗೆ ನಮ್ಮ ಸಿನಿಮಾ ಬರ್ತಾ ಇದೆ.
ನಿಮ್ ಸಿನಿಮಾ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಅಂದ್ರೆ ನಮ್ಮ ವೀಕ್ಷಕರಿಗೆ.
ಎಸ್, ಹಾ, ಟ್ವೆಂಟಿ ಏತ್ ನವೆಂಬರ್ ನಮ್ಮ ಸಿನಿಮಾ ಬರ್ತಾ ಇದೆ. ಈ ಸ್ಪೆಷಲ್ heggadde Studio ಇವೆಂಟ್ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ ಅವ್ರು ನಾನು ಕಾಲ್ ಮಾಡಿ ಹೇಳಿದ್ರು, ನಾನು ನಿಮ್ಗೆ ಏನು ಹೇಳಲ್ಲ ಏನ್ ಮಾತಾಡ್ತೀವಿ ಅಂತ, ಸರ್ಪ್ರೈಸಿಂಗ್ ಆಗಿರುತ್ತೆ, ಏನು ರಿವೀಲ್ ಮಾಡಲ್ಲ, ಬಟ್ ನೀವು ಎಂಜಾಯ್ ಮಾಡ್ತೀರಾ ಅಂತ ಹೇಳಿದ್ರು.
ಓಕೆ, ಎಸ್
ವಿ ಜೆನ್ಯೂನ್ಲಿ ಎಂಜಾಯ್ ಮಾಡಿದ್ವಿ ನಾವು.
ಎಸ್ ಖಂಡಿತ ಮೇಡಮ್, ಖುಷಿ ಆಯ್ತಾ?
ಏ ನಿಜವಾಗ್ಲೂ ತುಂಬಾ ಫನ್ ಆಗಿತ್ತು.
ಓಕೆ,
ಬರೀ ಸಿನಿಮಾ ಬಗ್ಗೆ ಮಾತಾಡದೆ ಈಗ ನಾನ್ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀನಿ. ಸೊ ವಿನ್ನರ್ ನಾನೇ, ಬಟ್ ಗಿಫ್ಟು ಇನ್ನ ಕೊಟ್ಟಿಲ್ಲ ನನ್ಗೆ.
ಹೌದು, ಎಡಿಟಿಂಗ್ ಅಲ್ಲಿ ನಾವು ಚೇಂಜ್ ಮಾಡ್ತೀವಿ ಅಷ್ಟೇ.
ಏ ಗಿಫ್ಟ್ ಕೊಡೋ ದೀಪಕ್, ಒಂದು ನಮ್ ನಮ್ಮ ಇದು ಕೊಡು.
ಏ ಇಡ್ಲಿ ವಡ, ಇಡ್ಲಿ ತರಿಸಿದಲ್ಲ ಸರ್, ಇಡ್ಲಿ ಪಾರ್ಸಲ್ ಮಾಡಿಸಿ.
ಆ, ಅದು ನಿಂಗೆ ಹುಷಾರಿಲ್ಲ, ಒಂದ್ ಐದು ಮಾತ್ರೆ ತಗೋತಿದ್ದೆ, ನಿಂಗ್ ತಿನ್ನು.
ಯಾವ್ದು ಬೇಕು ಮೇಡಮ್ ಈಗ ನಿಮ್ಗೆ? ಫುಡ್ ಅಲ್ಲಿ ಯಾವ್ದು ಇಷ್ಟ?
ಫುಡ್ ಇಲ್ಲ, ಈಗ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ರಿಲೀಸ್ ಆಗಿದೆಯಲ್ಲ.
ಅದೇ ಬೇಕಾ?
ಓ ಕಿಡ್ನಿ ಕಿಡ್ನಿ ಕೇಳ್ಬಿಡು.
ಆಯ್ತು, ಅದರಲ್ಲಿ ಕೇಸರಿ ಇದೆ, ನಮ್ದ್ರಲ್ಲೂ ಕೇಸರಿ ಇದೆ, ತಗೊಳ್ಳಿ.
Oh ಅಯ್ಯ,
ಏ super,
Yes,
Thank you,
yes, thank you so much sir.
thank you, thank you so much.
thank you ಮೂರ್ ಜನರಿಗೂ ಕೂಡ Heggadde Studio ಕಡೆಯಿಂದ ತುಂಬ ಧನ್ಯವಾದ.
Thank you so much.
ಸೊ ಇವತ್ತು heggadde
thank you so much.
Super,
ಸ್ಟುಡಿಯೋಗೆ ಸಮಯ ಕೊಟ್ಟು ಬಂದ್ರಿ, ನಮ್ಮ ಜೊತೆಗೆ ಎಂಜಾಯ್ ಮಾಡಿದ್ರಿ. ಒಂದು ಮೂರು ಎಪಿಸೋಡ್ ಅಲ್ಲಿ ನಿಮ್ಮ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾತಾಡೋ ಪ್ರಯತ್ನ ಆಯ್ತು, ಜೊತೆಗೆ ಒಂದಿಷ್ಟು ಎಂಜಾಯ್ ಮಾಡೋದಕ್ಕೂ ನಮ್ಗೆ ಕಾಲಾವಕಾಶ ಸಿಕ್ತು. ಸೊ ನಿಮ್ಮ ಇಡೀ ತಂಡಕ್ಕೆ ನಮ್ಮ heggadde Studio ಕಡೆಯಿಂದ ತುಂಬ ಧನ್ಯವಾದ. Thank you.
thank you
Thank you, thank
Thank you sir.
so much.
you so much.
Twenty eight ನವೆಂಬರಿಗೆ ನಮ್ಮ ಸಿನಿಮಾ ಬರ್ತಿದೆ, ಆಪರೇಷನ್ ಲಂಡನ್ ಕೆಫೆ. ನೋಡಿ, ಸಪೋರ್ಟ್ ಮಾಡಿ, ಬ್ಲೆಸ್ ಮಾಡಿ. Thank you so much.
Yes,
Thank you.
And Sandeep ಅವರೇ, ತುಂಬ ಖುಷಿ ಆಯಿತು, ತುಂಬ enjoy ಮಾಡಿದ್ವಿ.
thank you, thank you.
Thank you so much.
Yes, ಮುಂದೆ ಮುಂದೆ ಹೆಚ್ಚು ಸಿನಿಮಾಗಳನ್ನು ಮಾಡ್ತಾ ಇರಿ, ನಮ್ಮ Studio ಬರ್ತಾ ಇರಿ. ನಾನು ಇಂಥದ್ದು ಇನ್ನೂ ಒಂದಿಷ್ಟು ಪ್ರಶ್ನೆಗಳನ್ನ ಹೆಕ್ಕಿ ಆಯ್ದು ತೆಗೆದು ಇಟ್ಕೊಂಡಿರ್ತೀನಿ. ಮೇಘ ಅವರು ತಪ್ಪದೇ ನಮ್ಮ ಸ್ಟುಡಿಯೋಗೆ ಬರ್ತಾ ಇರಿ ಅಂತ ನಾವು ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೊಂತಾ ಇದೀವಿ. ಸೊ ಇದು ಈ ಹೊತ್ತಿನ ವಿಶೇಷ ಸ್ಟೇಡಿಯಂ heggadde Studio.